ಆಗ ಕರವೇ ಕರ್ನಾಟಕ ರಕ್ಷಣಾ ವೇದಿಕೆ ಭಾರಿ ದೊಡ್ಡ ಚಳುವಳಿಯಲ್ಲಿ ಮುಂಚೂಣಿಯಲ್ಲಿರುತ್ತೆ. ಅಂದು ಎಸ್ ಎಮ್ ಕೃಷ್ಣ ಅವರು, ಅವತ್ತು ನಾವು ಆ ಚಳುವಳಿಯಲ್ಲಿ ಕರ್ನಾಟಕದ ಸಮಸ್ಯೆಗಳು, ಇದಕ್ಕೆ ಪರಿಹಾರ ಸಿಗಬೇಕು ಅಂತ ಹೇಳಿ, ಅದು ಕಾವೇರಿಯ ವಿಚಾರದ ಇರಬಹುದು, ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತೆ ಕರ್ನಾಟಕಕ್ಕೆ ಕರೆತರಬೇಕು, ಒಂದು ಸಣ್ಣ ಹಾನಿ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಆಗಬಾರ್ದು, ಒಂದು ಹನಿ ನೀರು ಕಾವೇರಿ ನೀರು ತಮಿಳುನಾಡು ತಲುಪಬಾರ್ದು ಅಂತ ಹೇಳಿ ವೀರಪ್ಪನ್ನ ಬಂಧಿಸಿ ಅವನ್ನ ಜೈಲಿಗೆ ಕಳಿಸ್ಬೇಕು ಅಂತ ಹೇಳಿ ದೊಡ್ಡ ಹೋರಾಟಕ್ಕೆ ಕರೆ ಕೊಟ್ಟಂಥ ಸಂದರ್ಭದಲ್ಲಿ ಅವತ್ತು ನನ್ನ ಮತ್ತು ನನ್ನ ಮುಖಂಡರುಗಳನ್ನ ಬಂಧಿಸಿ ಒಮ್ಮೆ ಬೆಂಗಳೂರು ಜೈಲು ಒಂದು ತಿಂಗಳ ಕಾಲ, ಮತ್ತೊಮ್ಮೆ ಬಳ್ಳಾರಿ ಜೈಲು, ಮತ್ತೊಮ್ಮೆ ಬೆಂಗಳೂರು ಜೈಲಿನಲ್ಲಿ ಇಟ್ಟು ನಮ್ಮ ಆರ್ಭಟವನ್ನು ತಡೆಯಕ್ಕಾಗದೆ ಬೆಳಗಾಂ ಜೈಲಿಗೆ ಕಳಿಸ್ತಂಥದ್ದು ಸನ್ಮಾನ್ಯ ಎಸ್ ಎಮ್ ಕೃಷ್ಣ ಅವರು. ಇದರ ಮಧ್ಯೆ ನಾನು ಕಂಡಂಥ ಎಸ್ ಎಮ್ ಕೃಷ್ಣ ಅವರು ಅನ್ನುವ ಮಾತು ಯಾಕೆ ಅನ್ನೋದಾದರೆ, ನಿಮ್ಮನ್ನು ಬಂಧಿಸಿದ್ರು, ಜೈಲಿಗೆ ಕಳಿಸಿದ್ರು ಅನ್ನೋದು ಒಂದು ಕಡೆ ಆದರೆ, ನಾನು ಕೃಷ್ಣ ಅವರಿಗೆ ಆವಾಗಾಗ ತಮಾಷೆಗೆ ಒಂದು ಮಾತು ಹೇಳ್ತಾ ಇದ್ದೆ. ಕೃಷ್ಣ ಅವರೇ, ನಮ್ಮನ್ನು ಬೆಳಗಾಂ ಜೈಲು, ಬಳ್ಳಾರಿ ಜೈಲು, ಬೆಂಗಳೂರು ಜೈಲಿಗೆ ಕಳಿಸಿರಿ, ಒಮ್ಮೆ ನನಗೆ ಅಂಡಮಾನ್ ಜೈಲು ನೋಡಬೇಕು, ಅಲ್ಲಿಗೂ ಕಳಿಸ್ಬಿಡಿ ಅಂತೇಳಿ ತಮಾಷೆಗೆ ಕೃಷ್ಣ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಒಂದಿನ ಇಷ್ಟೆಲ್ಲ ಚಳುವಳಿಯ ಮಧ್ಯ ಎಸ್ ಎಮ್ ಕೃಷ್ಣ ಅವರು ನನ್ನ ಅವ್ರ ಮನೆಗೆ ಕರೆಸ್ಕೊಂಡ್ರು. ಕರೆಸ್ಕೊಂಡು ಗಟ್ಟಿಯಾಗಿ ತಪ್ಕೊಂಡು, ಇಲ್ಲ, ಈ ನಾಡಿಗೆ ನಿನ್ನಂತ ಒಬ್ಬ ಎದೆಗಾರಿಕೆಯ ಯುವಕ ಬೇಕು. ಕನ್ನಡದ ನಾಡು ನುಡಿ ನೆಲ ಜಲ ಬಂದಾಗ ಯಾವುದೇ ಸರ್ಕಾರ ಇರಲಿ, ನೀನು ಎದುರು ಬೇಡ, ಅಂಜಬೇಡ, ನೀನು ಜೈಲಿಗೆ ಹೋಗಿದೀಯ, ಬಂದಿದೀಯ, ಆದರೂ ನಿನ್ನ ಎದೆಗಾರಿಕೆಯನ್ನು ನೋಡಿದಾಗ ನಿನ್ನಂಥ ಒಬ್ಬ ಹೋರಾಟಗಾರ ಈ ನಾಡಿಗೆ ಬೇಕು ಅಂತ ಹೇಳಿ ಸುಮಾರು 10-15 ನಿಮಿಷ ನನ್ನ ಬಗ್ಗೆ ಗುಣಗಾನವನ್ನು ಮಾಡಿದಂಥವ್ರು ಅವತ್ತು ಎಸ್ ಎಮ್ ಕೃಷ್ಣ ಅವರು.